ರಾಜ್ಯದ ಪೊಲೀಸ್ ಇಲಾಖೆ ಸನ್ಮಾನ್ಯ ಔರಾದ್ಕರ್ ಅವರ ವರದಿಯ ಕಾರಣದಿಂದಾಗಿ ಬಹಳಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯ ನ್ಯೂನತೆಗಳನ್ನು, ಕರ್ತವ್ಯದಲ್ಲಾಗ್ತಕ್ಕಂಥ ಒತ್ತಡವನ್ನು, ಸೇವೆ ಮಾಡುವಾಗ ಬರ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನು ಗುರುತಿಸಿ ಪೊಲೀಸ್ ನೌಕರರ ಬದುಕಿನ ಸುಧಾರಣೆಯನ್ನು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಒತ್ತಡಗಳ ಕಾರಣದಿಂದಾಗಿ ಆತ್ಮಹತ್ಯೆಯನ್ನು ಮಾಡಿಕೊಳ್ತಿರ್ತಕ್ಕಂಥ ಪೊಲೀಸರು ಕೆಲವೊಮ್ಮೆ ಮಾನಸಿಕ ಒತ್ತಡದಿಂದ ವ್ಯಗ್ರರಾಗಿ ತಮ್ಮ ಮೇಲಧಿಕಾರಿಗಳಿಗೆ ಗುಂಡು ಹಾರಿಸುವಂಥ ಪ್ರಕರಣ. ಈ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡಿ ಪರಿಹಾರ ಸೂಚಿಸಕ್ಕೋಸ್ಕರ ರಾಘವೇಂದ್ರ ಔರಾದ್ಕರ್ I P S ಅಧಿಕಾರಿ ಅವರ ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಆ ವರದಿ ಮೂಲ ಉದ್ದೇಶದ ಸ್ವಲ್ಪ ಬೇರೆ ಕಡೆ ಹೊರಳಿ ಕೊಟ್ಟಂಥ ಕಾರಣಕ್ಕೋಸ್ಕರ ಅಲ್ಲಿ ಹಲವು ಹೊಸ ಸಮಸ್ಯೆಗಳ ಉದ್ಭವ ಆಗಿದೆ. ಸೇವಾ ಜ್ಯೇಷ್ಠತೆಯನ್ನು ಕಡೆಗಣಿಸಲಾಗಿದೆ. ಇವತ್ತಿನ ದಿವಸ ನೌಕರಿಗೆ ಹೊಸದಾಗಿ ಸೇರಿದಂಥ ಪೊಲೀಸರಿಗೂ ಒಂದೇ ವೇತನ, ಹತ್ತು ಹದಿನೈದು ವರ್ಷಗಳ ಸೇವಾ ಹಿರಿತನ ಇರ್ತಕ್ಕಂಥವ್ರಿಗೂ ಒಂದೇ ವೇತನವನ್ನು ಜಾರಿ ಮಾಡಲಾಗಿದೆ. ಇದು ಸರಿಯಾದ ಕ್ರಮ ಅಲ್ಲ. ಅದು ಅವರ ಸರ್ವೀಸಿಗೆ ಅನುಗುಣವಾಗಿ ಸರ್ವೀಸ್ ವೆಯ್ಟೇಜನ್ನು ಕೊಡಬೇಕಾಗಿತ್ತು. ಆ ಥರ ಪರಿಗಣಿಸದೆ ಎಲ್ಲರನ್ನೂ ಒಂದೇ ಮಟ್ಟಕ್ಕೆ ತಂದಿದ್ದರಿಂದಾಗಿ ಪೊಲೀಸ್ ಇಲಾಖೆಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು, ಪೊಲೀಸರಿಗೆ ಸೇವಾ ಜ್ಯೇಷ್ಠತೆ ಇರ್ತಕ್ಕಂಥವ್ರಿಗೆ ತಕ್ಕ ಮಟ್ಟಿನ ನಿರಾಶೆಯಾಗಿದೆ. ನಾನು ಹತ್ತು ವರ್ಷ ಸರ್ವಿಸ್ ಆಗಿದೆ, ನನಗೂ ಅಷ್ಟೇ ಸಂಬಳ, ಇವತ್ತು ಸೇರಿದವನಿಗೆ ಅಷ್ಟೇ ಸಂಬಳ ಅನ್ನೋ ಕಾರಣಕ್ಕೋಸ್ಕರ ಆ ವೇತನದ ತಾರತಮ್ಯ ಔರಾದ್ಕರ್ ವರದಿಯ ಕಾರಣಕ್ಕಾಗಿ ಆಗಿದೆ. ಐವತ್ತು ವರ್ಷ ಪೊಲೀಸ್ ಇಲಾಖೆಗೆ, ಕರ್ನಾಟಕ ರಾಜ್ಯ ಪೊಲೀಸ್ ಆಗಿರೋ ಸಂದರ್ಭದೊಳಗೆ ಈ ನ್ಯೂನ್ಯತೆಯನ್ನು ಸರಿಪಡಿಸಬೇಕು. ಜೊತೆಗೆ ಸಹಜವಾಗಿ ಪ್ರಮೋಷನ್ಗಳಾದಾಗ ವೇತನ ಮತ್ತು ಭತ್ಯೆಗಳು ಜಾಸ್ತಿ ಆಗಬೇಕು. ಆದರೆ ಪೊಲೀಸ್ ಇಲಾಖೆಯಲ್ಲಿ ಹಾಗಾಗಲಿಲ್ಲ.
ಯಾರಾದರೂ ದಫೆದಾರಾಗಿರ್ತಕ್ಕಂಥವನು ಹೆಡ್ ಕಾನ್ಸ್ಟೇಬಲ್ ಪ್ರಮೋಷನ್ ಆಗಿ ಎ ಎಸ್ ಐ ಆದ ಕೂಡಲೇ ಆ ಥರ ಭತ್ಯೆಗಳು ಕಡಿಮೆ ಆಗುತ್ತೆ ಔರಾದ್ಕರ್ ವರದಿಯಿಂದಾಗಿ. ಸಾಮಾನ್ಯವಾಗಿ ಪ್ರಮೋಷನ್ ಆದಾಗ ವೇತನ ಮತ್ತು ಭತ್ಯೆ ಇವೆಲ್ಲವೂ ಜಾಸ್ತಿ ಆಗಬೇಕು. ಪೊಲೀಸರಿಗೆ ಸಾಮಾನ್ಯವಾಗಿ ರಜೆ ದಿನಗಳಿಲ್ಲ, ಎಲ್ಲ ಹಬ್ಬ ಹರಿದಿನಗಳಲ್ಲಿ ಕೆಲಸವನ್ನು ಮಾಡ್ತಾರೆ. ನಾವೆಲ್ಲರೂ ನಮ್ಮ ನಮ್ಮ ಹಬ್ಬಗಳನ್ನು ಹರಿದಿನಗಳನ್ನು ಆಚರಿಸುವಾಗ ಪೊಲೀಸರು ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಆ ಕಾರಣಕ್ಕೋಸ್ಕರ ಅವರಿಗೆ ಹದಿಮೂರು ತಿಂಗಳ ವೇತನವನ್ನು ಒಂದು ವರ್ಷಕ್ಕೆ ಇಲಾಖೆ ಕೊಡುತ್ತೆ. ಅವ್ರು ರಜಾ ತೆಗೆದುಕೊಳ್ಳದೆ ಕೆಲಸವನ್ನು ಮಾಡ್ತಾ ಇರ್ತಾರೆ ಅನ್ನೋ ಕಾರಣಕ್ಕೋಸ್ಕರ. ಪ್ರಮೋಷನ್ ಆಯಿತು ಅಂದರೆ ಅವನಿಗೆ ಹದಿಮೂರು ತಿಂಗಳ ಸಂಬಳದ ಪ ಬದಲಾಗಿ ಹನ್ನೆರಡೂವರೆ ತಿಂಗಳ ಸಂಬಳವನ್ನು ಕೊಡಲಾಗುತ್ತೆ. ಅಂದರೆ ಹದಿನೈದು ದಿನಗಳ ವೇತನ ಕಡಿತಗೊಳ್ಳುತ್ತೆ. ಅವನು ಪ್ರಮೋಷನ್ ಆದಕ್ಕೆ ಖುಷಿ ಪಡಬೇಕು, ವೇತನ ಕಡಿಮೆ ಆಗಿದ್ದಕ್ಕೆ ಸಂಕಟ ಪಡಬೇಕು ಅಂತಕ್ಕಂಥ ಪರಿಸ್ಥಿತಿ ಇದೆ. ಅದೇ ರೀತಿ ಪೊಲೀಸರು ಕರ್ತವ್ಯವನ್ನು ನಿರ್ವಹಿಸುವಾಗ ಅವರಿಗೆ ರಿಸ್ಕ್ ಅಲೋಯನ್ಸ್ ಅಂತೇಳಿ ಕೊಡ್ತಾರೆ. ಆ ರಿಸ್ಕ್ ಅಲೋಯನ್ಸ್ ಏನು ಘಟನೆಗಳಾಗ್ಬೋದು, ಕಲ್ಲು ತೂರಾಟಗಳಾಗ್ಬೋದು, ಗಲಭೆ ಗೊಂದಲಗಳಲ್ಲಿ ಜೀವಕ್ಕೆ ಹಾನಿ ಆಗ್ಬೋದು, ಈ ಥರದ ಎಲ್ಲ ಕಾರಣಕ್ಕೋಸ್ಕರ ಅವರಿಗೆ ಅಪಾಯ ಭತ್ಯೆ ಕರ್ತವ್ಯ ನಿರ್ವಹಿಸೋಕ್ಕೆ ಕೊಡ್ತಾರೆ. ಆದರೆ ಪ್ರಮೋಷನ್ ಆದರೆ ಆ ರಿಸ್ಕ್ ಅಲೋಯನ್ಸ್ ಮೂರು ಸಾವಿರದಿಂದ ಎರಡು ಸಾವಿರಕ್ಕೆ ಇಳಿಯುತ್ತೆ. ಈ ಥರ ವಿಚಿತ್ರವಾದಂಥ ವೇತನ ಪರಿಷ್ಕರಣೆ ಆಗಿದೆ. ಇನ್ನೂ ಹಲವಾರು ಸಮಸ್ಯೆಗಳಿವೆ. ಮೇಲಿನಧಿಕಾರಿಗಳಿಂದ ಅವರಿಗೆ ಸರಿಯಾದ ಸ್ಪಂದನೆ ಸಿಕ್ಕೋದಿಲ್ಲ. ಮನೆಯೊಳಗೆ ಅಗತ್ಯ ಇದ್ದಾಗ, ಸಂಸಾರದ ಸಂಕಟ ಇದ್ದಾಗ ಕೆಲವೊಮ್ಮೆ ರಜೆಗಳು ಸಿಕ್ಕೋದಿಲ್ಲ. ಪರಿಸ್ಥಿತಿಗಳು ಸಾಮಾಜಿಕವಾಗಿ ಬಿಗಡಾಯಿಸಿದಾಗ ವಿರಾಮರಹಿತವಾಗಿ ರೆಸ್ಟ್ಲೆಸ್ ಆಗಿ ಡ್ಯೂಟಿಯನ್ನು ಮಾಡಬೇಕಾಗುತ್ತೆ ಗಲಭೆ ಗೊಂದಲಗಳಿರೋ ಜಾಗದಲ್ಲಿ. ಈ ಥರ ಒಂದು ಸ್ಟ್ರೆಸ್ಸನ್ನು, ಮಾನಸಿಕ ಒತ್ತಡದ ಮಧ್ಯೆ ಪೊಲೀಸರು ಕೆಲಸವನ್ನು ಮಾಡ್ತಾರೆ. ಆ ವ್ಯಗ್ರತೆಯನ್ನು ಸಾಮಾನ್ಯ ಜನರ ಮೇಲೋ ಅಥವಾ ತನ್ನ ಕುಟುಂಬದ ಮೇಲೆ ಅದನ್ನು ತೀರಿಸಿಕೊಳ್ತಾರೆ. ಈ ಹಿನ್ನೆಲೆಯಲ್ಲಿ ಐವತ್ತು ವರ್ಷ ಆಗಿದೆ ಇಲಾಖೆಗೆ ಅನ್ನೋ ಸಂಭ್ರಮದಲ್ಲಿ ಏನು ವೈದ್ಯಕೀಯ ಭತ್ಯೆಯನ್ನು ಒಂದರಿಂದ ಒಂದೂವರೆ ಸಾವಿರಕ್ಕೆ ಏರಿಸಲಾಗಿದೆ. ಕೂಡಲೇ ಈ ವೇತನ ತಾರತಮ್ಯವನ್ನು ಮತ್ತು ಭತ್ಯೆಯ ಕಡಿತವನ್ನು ಔರಾದ್ಕರಿಂದ ವರದಿಯಿಂದ ಉಂಟಾಗಿರ್ತಕ್ಕ ಈ ದೋಷವನ್ನು ಸರಿಪಡಿಸಬೇಕು ಅಂಥೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಗೃಹ ಸಚಿವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಪೊಲೀಸ್ ಇಲಾಖೆ ಇದನ್ನು ಭಾಳ ಬಹಿರಂಗವಾಗಿ ಕೇಳೋಕ್ಕಾಗೋದಿಲ್ಲ. ಅದೊಂದು ಡಿಸಿಪ್ಲಿನ್ಡ್ ಆರ್ಗನೈಸೇಷನ್, ಶಿಸ್ತುಬದ್ಧ ಸಂಘಟನೆ, ಬಹಿರಂಗವಾಗಿ ಕೇಳೋಕ್ಕಾಗೋದಿಲ್ಲ. ಅಲ್ಲೊಂದು ಸುಖ ದುಃಖಗಳನ್ನ ಕೇಳ್ಕೊಳ್ಳೋಂಥ ಒಂದು ವ್ಯವಸ್ಥೆ ಇದೆ. ಅದರಲ್ಲಿ ಉನ್ನತ ಅಧಿಕಾರಿಗಳಿರ್ತಾರೆ. ಅವರೇ ಎದುರಿಗೆ ಹೋಗಿ ಪೊಲೀಸಿನವರು ತನ್ನ ಉನ್ನತ ಅಧಿಕಾರಿ ಎದುರಿಗೆ ಕಷ್ಟ ಸುಖ ಹೇಳ್ಕೊಳ್ಳೋದು ಕಷ್ಟ. ಕೆಲವರು ಕೇಳ್ತಾರೆ, ಕೆಲವರು ಕೇಳೋದಿಲ್ಲ. ಪೊಲೀಸರು ಅಂಜುತ್ತಾರೆ, ತನ್ನ ಉನ್ನತ ಅಧಿಕಾರಿಯ ಮುಂದೆ ಹೋಗಿ ನಿಂತ್ಕೊಂಡು ಸರ್ಕಾರ ನನಗೆ ಹಿಂಗೆ ಅನ್ಯಾಯ ಮಾಡಿದೆ ಅಂತ ಹೇಳಕ್ಕೆ ಹೆದರ್ತಾರೆ. ಆ ಕಾರಣಕ್ಕೋಸ್ಕರ ಜನಪ್ರತಿನಿಧಿಯಾಗಿ ಇದನ್ನು ಸದನದಲ್ಲಿ ಕೂಡ ನಾನು ಪ್ರಸ್ತಾವನೆ ಮಾಡಿದ್ದೆ. ಬಹುಶಃ ಪೊಲೀಸರ ಬಗ್ಗೆ ಸದನದಲ್ಲಿ ಈ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಅವರ ಪರವಾದಂಥ ಭಾಷಣ ಚರ್ಚೆಯಾಗಿದ್ದರೆ ಅದು ಮೊದಲು ನಾನು ಮಾಡಿದ್ದು. ಅದ್ರಿಗೂ ಪೊಲೀಸರಿಗೆ ಸದನದಲ್ಲಿ ಟೀಕೆ ಮಾಡೋಕ್ಕೆ ಬಳಕೆ ಮಾಡ್ಕೊಳ್ತೀವಿ, ಅವರ ದೋಷವನ್ನು ಚರ್ಚೆ ಮಾಡಿ ಅಮಾನತು ಮಾಡಬೇಕು ಅಂತೀವಿ, ಶಿಕ್ಷೆ ಒಳಪಡಿಸಬೇಕು ಅಂತೀವಿ. ಆದರೆ ಪೊಲೀಸರ ಬದುಕಿನ ಕಷ್ಟ ಸುಖಗಳ ಬಗ್ಗೆ ನಾವು ಸದನದಲ್ಲಿ ಸ್ಪಂದಿಸೋದಿಲ್ಲ ಅಂತ ಒಂದು ಕೆಲಸವನ್ನು ಮೊಟ್ಟ ಮೊದಲನೇ ಬಾರಿಗೆ ನಾನು ಸದನದಲ್ಲಿ ಮಾಡಿದ್ದೆ. ಆದರೆ ಅದು ಫಲಿತಾಂಶ ನೀಡಿಲ್ಲ. ಈಗ ಆ ಫಲಿತಾಂಶ ಸಿಗಲಿ ಅಂತ ಒತ್ತಾಯವನ್ನು ಮಾಡ್ತೇನೆ.